ರಾಜಕಾರಣಿಗಳು ಲೂಟಿ ಹೊಡೆಯುವಷ್ಟು ಜಗತ್ತಲ್ಲಿ ಇನ್ಯಾವ ರಾಜಕಾರಣಿಗಳು ಲೂಟಿ ಹೊಡೆಯಲ್ಲ.
ಸಾಮಾನ್ಯ ವ್ಯಕ್ತಿಗಳು ಆ, ಈಗ ನಮಗೆ ಗೊತ್ತಿರೋದಿಲ್ಲ ಇದು ಟೋಲ್ ಯಾವಾಗ ಮಾಡಿದ್ರು ಮತ್ತೆ ಯಾವಾಗ ಎಲ್ಲಿವರೆಗೂ ಇರುತ್ತೆ ಅಂತ. ಸೊ ಯಾಕೆ ಬೋರ್ಡ್ ಹಾಕಲ್ಲ ಅಲ್ಲಿ?
ಈಗ ರೋಡು ನಮ್ದು, ರಸ್ತೆನೂ ನಮ್ದು, ದುಡ್ಡು ನಮ್ದು. ಬಟ್ ಆದ್ರೆ ಈ ಅಗಲೀಕರಣವನ್ನ ಮಾಡುವಂತ ಕಂಪನಿಗಳು ಲಕ್ಷಾಂತರ ಕೋಟಿ ಲೂಟಿಯನ್ನ ಮಾಡ್ಕೊಂಡು ಹೋಗ್ತವೆ.
ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಆ, ಇವತ್ತು ನಮ್ ಜೊತೆ ಕಾನೂನು ತಜ್ಞರಾದಂತಹ ಪುಟ್ಟೇಗೌಡರು ನಮ್ ಜೊತೆ ಇದ್ದಾರೆ. ಆ, ನೀವು ಅವ್ರು ನೋಡಿರ್ತೀರ. ಆಕ್ಚುಲಿ ನಾನು ಅವ್ರನ್ನ ಪರಿಚಯ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಆಲ್ರೆಡಿ ಕರ್ನಾಟಕದ ಜನತೆಗೆ ಅವ್ರಿಗೆ ಆಲ್ರೆಡಿ ಪರಿಚಿತರಾಗಿದ್ದಾರೆ. ಮತ್ತೆ ಅವ್ರು ಕೊಡ್ತಕ್ಕಂಥ ಒಳ್ಳೊಳ್ಳೆ ಸಂದೇಶಗಳನ್ನ ಎಲ್ಲ ಫಾಲೋ ಮಾಡ್ತಾ ಇದ್ದಾರೆ. ಮತ್ತೆ ಅವ್ರು ಒಳ್ಳೊಳ್ಳೆ ಆ, ಸಾಮಾಜಿಕ ಕಳಕಳಿ ಇರ್ತಕ್ಕಂಥ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಸರ್ ನಮಸ್ಕಾರ. ಹ್ಮ್ ಸರ್, ಆಲ್ಮೋಸ್ಟ್ ನೀವು ನಿಮ್ದು ಯಾವುದೇ ವಿಡಿಯೋ ಇದ್ರೆ ಏನಾದ್ರೂ ಒಂದು ಸಂದೇಶ ಇರುತ್ತೆ. ಅಂದ್ರೆ ಟೋಲ್ ಅನ್ನೋ ಒಂದು ಇದೆ. ಅಂದ್ರೆ ನಾವು ಆ, ಯಾವುದೇ ಒಂದು ವೆಹಿಕಲ್ ತಗೊಂಡ್ರೆ, ಒಂದು car ತಗೋಬಹುದು, bike ತಗೋಬಹುದು. ಎಸ್ಪೆಷಲಿ ಕಾರ್ಗಳು ತಗೊಂಡ್ರೆ ಆಲ್ಮೋಸ್ಟ್ ಒಂದು ಹತ್ತು ಲಕ್ಷ ರೂಪಾಯಿ car ಅಂದ್ರೆ ಒಂದೂವರೆ ಲಕ್ಷ, ಆ, ಒಂದ್ ಎರಡು ಲಕ್ಷ ಹತ್ರ ನಾವು ರೋಡ್ ಟ್ಯಾಕ್ಸ್ ಅಂತ ಕಟ್ತೀವಿ.
ಹೌದು,
ಟ್ಯಾಕ್ಸ್ ಅಲ್ಲ, ರೋಡ್ ಟ್ಯಾಕ್ಸ್.
ಹೌದು.
ಸೊ ಇಷ್ಟೆಲ್ಲ ಕಟ್ಟಿ ನಾವು ಟೋಲ್ ಯಾಕೆ ಕೊಡ್ಬೇಕು?
ನೋಡಿ, ಇದು ಜನರಲ್ ಆಗಿ ಏನಾಗುತ್ತೆ ಅಂದ್ರೆ, ಯಾವುದೇ ಒಬ್ಬ ವ್ಯಕ್ತಿ ನಮ್ಮ ಅಪ್ರಾಕ್ಸಿಮೇಟ್ ಭಾರತದಲ್ಲಿ ರೋಡ್ ಟ್ಯಾಕ್ಸ್ ಪ್ರಕಾರ ನಾವು ಮಾತಾಡ್ಬೇಕು ಅಂದ್ರೆ, ಯಾವುದೇ ಒಬ್ಬ ವ್ಯಕ್ತಿ ಮಿನಿಮಮ್ ಒಂದು ಹತ್ತು ಲಕ್ಷ ರೂಪಾಯಿ ಕಾರನ್ನ ತಗೊಂಡ್ರೆ minimum twenty five percentage road tax ಇದೆ. ಇಪ್ಪತ್ತೈದು ಪರ್ಸೆಂಟ್ ರೋಡ್ ಟ್ಯಾಕ್ಸ್ ಅಂದ್ರೆ ಹತ್ತು ಲಕ್ಷ ಕೊಟ್ಟು car ತಗೊಂಡ್ರೆ ಎರಡೂವರೆ ಲಕ್ಷ, ಬರೋಬ್ಬರಿ ಎರಡೂವರೆ ಲಕ್ಷ ರೋಡ್ ಟ್ಯಾಕ್ಸ್ ಅನ್ನ ಕಟ್ಟಿರ್ತಾರೆ. ಈಗ ನಾವ್ಯಾವ್ದೋ ಒಂದು ಇನೋವಾದಲ್ಲಿ ಓಡಾಡ್ತೀವಿ, ಒಂದ್ ಮೂವತ್ತು ಲಕ್ಷ ರೂಪಾಯಿ ಕಾರಲ್ಲಿ ಓಡಾಡ್ತೀವಿ ಅಂದ್ರೆ, ಈಗ ನಾವೇ ಏಳು ನಮ್ ಕಾರ್ಗೆ ಇವಾಗ ಕಟ್ಟಾಗಿ ಏಳು ಏಳುವರೆ ಲಕ್ಷ ರೋಡ್ ಟ್ಯಾಕ್ಸ್ ಅನ್ನ ತಗೊಂಡಿರ್ತಾರೆ. ಅದ್ ಏನಾಗುತ್ತೆ ಅಂದ್ರೆ, ಈಗ ಪ್ರತಿಯೊಬ್ರು ಸಹ ಮಿನಿಮಮ್ ಹತ್ತು ಲಕ್ಷ ರೂಪಾಯಿ ಕಾರ್ಗಳಿದೆ, ಪ್ರತಿಯೊಬ್ರು ಸಹ ರೋಡ್ ಟ್ಯಾಕ್ಸ್ ಅನ್ನ ಕಟ್ಟಿರ್ತಾರೆ. ರೋಡ್ ಟ್ಯಾಕ್ಸ್ ಅನ್ನ ಕಟ್ಟುವಂತದ್ದು ಸಾರ್ವಜನಿಕರದ ಒಂದು ಜವಾಬ್ದಾರಿ. ಆದ್ರೆ ಸರ್ಕಾರ ಏನ್ ಮಾಡ್ಬೇಕು? ಸರ್ಕಾರದ ಜವಾಬ್ದಾರಿಗಳೇನು? ಸರ್ಕಾರದ ಕರ್ತವ್ಯಗಳೇನು? ಸರ್ಕಾರಕ್ಕೆ ಜ ಕರ್ತವ್ಯಗಳೇನು ಅಂದ್ರೆ, ಯಾವುದೇ ಒಬ್ಬ ಸಾರ್ವಜನಿಕರಿಗೆ, ದೇಶದಲ್ಲಿ ಆ, ಬದುಕಿರುವಂತ ಪ್ರಜೆಗಳಿಗೆ ಆಹಾರ, ನೀರು, ವಸತಿ ಮತ್ತೆ ಓಡಾಡೋದಕ್ಕೆ ಸಂಚಾರ ವ್ಯವಸ್ಥೆಯನ್ನ ಕಲ್ಪಿಸ್ಕೊಡುವಂಥದ್ದು ಸರ್ಕಾರದ ಆದ್ಯ ಕರ್ತವ್ಯ. ನಮ್ಮ ಹತ್ರ ಎಲ್ಲಾ ರೀತಿಯಾಗೂ ಪ್ರತ್ಯಕ್ಷ ಮತ್ತು ಪರೋಕ್ಷವಾದ ತೆರಿಗೆಗಳನ್ನ ಸಂಗ್ರಹ ಮಾಡ್ತಾರಲ್ಲ, ಇದನ್ನೆಲ್ಲ ಮಾಡುವಂಥದ್ದೇ ಮೂಲ ವಸತಿಗಳನ್ನ ನಿರ್ಮಾಣ ಮಾಡೋದಕ್ಕೋಸ್ಕರ ಸರ್ಕಾರ ತೆರಿಗೆಗಳನ್ನ ಕಟ್ಟಿಸ್ಕೊಳ್ಳುವಂಥದ್ದು. ಬಟ್ ಇಲ್ಲಿ ಏನಾಗತ್ತಂದ್ರೆ, ನಮ್ಮಲ್ಲಿ ಹೇಳೋರಿಲ್ಲ, ಕೇಳೋರಿಲ್ಲ. ನಮ್ಮಲ್ಲಿ ಏನಾಗುತ್ತೆ, ಎಂ ಎಲ್ ಎ ಎಂ ಪಿಗಳಾಗಿರ್ಬೋದು, ಯಾರೋ ನಮ್ಮ ಹೈವೇ ಅಧ್ಯಕ್ಷ ಆಗಿರ್ಬೋದು, ಎಂ ಡಿ ಆಗಿರ್ಬೋದು, ಚೀಫ್ ಆಗಿರ್ಬೋದು, ನಮ್ಮಲ್ಲಿ ಯಾವ್ದೋ ನವಯುಗ ಟೋಲು ಮತ್ತೊಂದು ಮಗದೊಂದು ಕಂಪನಿಗಳು, ಜಾಸ್ತಿ ಟೋಲ್ ಕಂಪನಿಗಳಿದೆಯಲ್ಲ, ಅದರಷ್ಟು ದೊಡ್ಡ ಹಗರಣಗಳು ಜಗತ್ತಲ್ಲಿ ಇನ್ಯಾವುದೂ ಮಾಡೋದಕ್ಕಾಗಲ್ಲ. ಆಮೇಲೆ ನಮ್ಮಷ್ಟು ಭಾರತ ದೇಶದಲ್ಲಿ ನಮ್ಮ ರಾಜಕಾರಣಿಗಳು ಲೂಟಿ ಹೊಡೆಯುವಷ್ಟು ಜಗತ್ತಲ್ಲಿ ಇನ್ಯಾವ ರಾಜಕಾರಣಿಗಳು ಲೂಟಿ ಹೊಡೆಯಲ್ಲ. ಆಮೇಲೆ ಇನ್ನೊಂದು ನೀವೇ ಪ್ರಶ್ನೆ ಕೇಳಿದ್ರಿ, ಏನಾಗುತ್ತೆ ನೋಡಿ, ಸಾರ್ವಜನಿಕರು ದಯಮಾಡಿ ಅರ್ಥ ಮಾಡ್ಕೋಬೇಕೀಗ. ಈಗ ನಮ್ಮಲ್ಲೇ ಈಗ ತುಮಕೂರಿಂದ ಒಂದಷ್ಟು ಚಿತ್ರದುರ್ಗದ ಗಂಟ ಹುಬ್ಳಿ ಗಂಟ ಹೈವೇ ಮಾಡಿದ್ರು.
ಹೌದು.
ಮೊದಲು ರಸ್ತೆ ಇತ್ತು ಆಕ್ಚುಲಿ. ಮೊದಲು ರಸ್ತೆ ಇದ್ದಿದ್ದನ್ನೇ ಒಂದ್ ಸ್ವಲ್ಪ ಫೋರ್ ವೇ ಮಾಡಿದ್ರು, ಆಮೇಲೆ ಸಿಕ್ಸ್ ವೇ ಮಾಡಿದ್ರು, ಹೈವೇ ಮಾಡಿದ್ರು. ರೋಡ್ ನಮ್ದೇ ತಾನೇ ಅದು. ರೋಡ್ ನಮ್ದು, ಸರ್ಕಾರ ನಮ್ದು, ಜಾಗನೂ ನಮ್ದು. ಯಾವ್ದೋ ಒಂದು ಹೈವೇ ಪ್ರಾಧಿಕಾರ ಕೊಡ್ತು, ಎನ್ ಎಚ್ ಎ ಹೈವೇ ಪ್ರಾಧಿಕಾರಕ್ಕೆ ಒಂದಷ್ಟು ರೋಡನ್ನ ಅಗಲೀಕರಣ ಮಾಡಿ, ರೋಡನ್ನ ಸಮೃದ್ಧಿಯಾಗಿ ಮಾಡಿ, ಟೋಲ್ ಅನ್ನ ಸಂಗ್ರಹಣೆ ಮಾಡಿ ಅಂತ ಸರ್ಕಾರ ಒಂದು ಎನ್ ಎಚ್ ಎಗೆ, ಎನ್ ಎಚ್ ಎ ಯಾವ್ದೋ ಒಂದು ಕಂಪನಿಗೆ ಅಂಡರ್ಟೇಕರ್ ಕೊಡ್ತಾರೆ. ಅವರು ರೋಡನ್ನ ದೊಡ್ಡದನ್ನ ಮಾಡಿ ಟೋಲ್ಗಳನ್ನ ನಿರ್ಮಾಣ ಮಾಡ್ಕೊಳ್ತಾರೆ. ಆಯ್ತು. ಎನ್ ಎಚ್ ಎ ಏನನ್ನತ್ತಂದ್ರೆ, ಈಗ ಯಾವುದೇ ಒಂದು ರಸ್ತೆ ಅಗಲೀಕರಣ ಮಾಡ್ತಾರೆ, ವಾಹನಗಳು ಸುಲಭವಾಗಿ ಸಂಚಾರ ಮಾಡ್ಲಿ ಅನ್ನೋದು ಸರ್ಕಾರದ ಕರ್ತವ್ಯ. ಅದು ಆಯ್ತು, ಒಳ್ಳೇದಾಗ್ಲಿ, ಮಾಡ್ಲಿ, ಆರಾಮಾಗಿ ಓಡಾಡ್ಲಿ, ರೋಡ್ ಟ್ಯಾಕ್ಸ್ ಕಟ್ಟಿರ್ತೀವಿ, ಓಡಾಡೋಣ, ಆಯ್ತು. ಆದ್ರೆ ಇಲ್ಲೇನಾಗತ್ತಂದ್ರೆ, ಈಗ ರೋಡು ನಮ್ದು, ರಸ್ತೆನೂ ನಮ್ದು, ದುಡ್ಡು ನಮ್ದು, ಬಟ್ ಆದ್ರೆ ಈ ಅಗಲೀಕರಣವನ್ನ ಮಾಡುವಂತ ಕಂಪನಿಗಳು ಲಕ್ಷಾಂತರ ಕೋಟಿ ಲೂಟಿಯನ್ನ ಮಾಡ್ಕೊಂಡು ಹೋಗ್ತವೆ. ಈಗ ಎಲ್ಲಾ ಟ್ಯಾಕ್ಸ್ ಅನ್ನ ಕಟ್ಟೋದ್ ನಾವ್ ಯಾಕೆ? ರೋಡ್ ನಮ್ಗೆ ಒಳ್ಳೆ ರೋಡ್ ಅನ್ನ ಕೊಡ್ರಿ ಅಂತಾನೆ ನಾವು ರೋಡ್ ಟ್ಯಾಕ್ಸ್ ಅನ್ನ ಕಟ್ಟೋದು. ನಾವೆಲ್ಲ ಪ್ರತ್ಯಕ್ಷ ಪರೋಕ್ಷ ತೆರಿಗೆಗಳು ಅಂತ ಏನ್ ಕಟ್ತೋ ಅದೆಲ್ಲ ನಮ್ಗೆ ಬೇಕು, ಮೂಲ ಸೌಲ ಸೌಲಭ್ಯಗಳನ್ನ ಒದಗಿಸಿ ಅಂತಾನೆ ನಾವು ಟ್ಯಾಕ್ಸ್ ಅನ್ನ ಕಟ್ಟುವಂತದ್ದು. ಇಷ್ಟೆಲ್ಲ ಕಟ್ಟಿದ ಮೇಲೆ ಮತ್ತೆ ನಾವು ಟೋಲ್ ಅನ್ನ ಯಾಕೆ ಕಟ್ಟಬೇಕು? ಇದು ಎಷ್ಟೋ ನಮ್ಮ ಉತ್ತರ ಪ್ರದೇಶಗಳಲ್ಲಿ ಮತ್ತು ಡೆಲ್ಲಿಗಳಲ್ಲಿ ಏನಾಗಿದೆ, ಪಿ ಐಗಳನ್ನ ಹಾಕ್ಬಿಟ್ಟು ಟ್ಯಾಕ್ಸ್ ಅನ್ನ ಡಿಡಂಪ್ಷನ್ ಮಾಡಿ ಎಷ್ಟೋ ಟೋಲ್ಗಳನ್ನ ಒಡೆದಾಕ್ಸಿದ್ದಾರೆ, ಎಷ್ಟೋ ಟೋಲ್ಗಳನ್ನ ಬ್ಯಾನ್ ಮಾಡಿದ್ದಾರೆ, ಸುಪ್ರೀಂ ಕೋರ್ಟ್ ಬ್ಯಾನ್ ಮಾಡಿದ್ದಾರೆ. ಈಗ ಏನಾಗತ್ತಂದ್ರೆ, ಈಗ ನಾನು ಹೇಳಿದೆ ನೋಡಿ, ಈಗ ಯಾವುದೇ ಒಂದು ಈಗ ಸರ್ಕಾರ, ನಮ್ಮ ಕರ್ನಾಟಕ ಸರ್ಕಾರ ಅಥವಾ ಕೇಂದ್ರ ಸರ್ಕಾರ ಎನ್ ಎಚ್ ಐ ಪ್ರಾಧಿಕಾರಕ್ಕೆ ಕೊಡ್ತು, ಅಥವಾ ಕರ್ನಾಟಕದಲ್ಲಿ ಕೆ ಸಿ ಪಿಗಳಿದೆ, ಕರ್ನಾಟಕ ಹೈವೇ ಪ್ರಾಧಿಕಾರ ಇದೆ, ಅವೆಲ್ಲ ಏನಾಗತ್ತೆ, ಯಾವುದೋ ಒಂದು ಕಂಪನಿಗೆ ಒಂದು ರಸ್ತೆ ಅಗಲೀಕರಣ ಮಾಡ್ಬಿಟ್ಟು ನಿಮ್ಮ ನೀವು ಏನು ಬಜೆಟ್ ಅನ್ನ ಹಾಕಿರ್ತೀರ ಅದನ್ನ ವಾಪಸ್ ತಗೊಂಡು ಸರ್ಕಾರಕ್ಕೆ ಬಿಟ್ಕೊಟ್ಬಿಡ್ಬೇಕು ಅಂತ ಕ್ಲಿಯರ್ ನೋಟಿಫಿಕೇಶನ್ ಗಳನ್ನ ಪ್ರಕಾರ ರಸ್ತೆ ಅಗಲೀಕರಣ ಮಾಡಿ ಮಾಡ್ಕೊಳ್ಳಿ ಅಂತ ಬಿಡ್ತದೆ. ಈಗ ನಮ್ಮಲ್ಲಿ ಜನರಲ್ ಆಗಿ ಮಾತಾಡ್ಬೇಕು ಅಂದ್ರೆ Tumakuru to Chitradurga highway toll ಆಗಿರ್ಬೋದು. ಈಗ ಇದು ನಮ್ಮ ಸ್ನೇಹಿತರು ಕೇಳಿದ್ರು, ಕ್ಲಿಯರ್ ಆಗಿ ಕೇಳಿದ್ರು. ಈಗ ಏನಾಗುತ್ತೆ ಅಂದ್ರೆ, ಈಗ ಒಂದು ಎರಡು ಸಾವಿರ ಕೋಟಿನಲ್ಲಿ ಲ್ಯಾಂಡ್ ಅಕ್ವಿಸೇಷನ್ ಕಮಿಟಿ ಏನ್ ಮಾಡುತ್ತೆ, ಭೂಮಿನೆಲ್ಲ ಕ್ಲೀನ್ ಆಗಿ ಅಕ್ವೈರ್ ಮಾಡ್ಬಿಟ್ಟು ಕಂಪನಿಗೆ ಕೊಡುತ್ತೆ. ಕಂಪನಿ ರೋಡ್ ಅನ್ನ ಮಾಡ್ತಾರೆ, ಬಜೆಟ್ ಅನ್ನ ಹಾಕಿರ್ತಾರೆ, ಅವರು ಖರ್ಚನ್ನ ಮಾಡ್ತಾರೆ. ಒಂದು ಅಪ್ರಾಕ್ಸಿಮೇಟ್ ಒಂದ್ ಎರಡು ಸಾವಿರ ಕೋಟಿ ಅಂತ ತಿಳ್ಕೊಳ್ಳಿ, ಇಲ್ಲ ಹತ್ತು ಸಾವಿರ ಕೋಟಿ ಇರುತ್ತೆ, ಇಲ್ಲ ಹನ್ನೆರಡು ಸಾವಿರ ಕೋಟಿ ಅಂತಾನೆ ತಿಳ್ಕೊಳ್ಳಿ. ಯಾವ್ದೋ ಒಂದು ಉದ್ದಗಲದ ಯಾವ್ದೋ ಒಂದು ಹೈವೇ ಅಂದ್ರೆ ಒಂದು ಹತ್ತು ಸಾವಿರ ಕೋಟಿ ಅಂತಾನೆ ತಿಳ್ಕೊಳ್ಳಿ. ಈಗ ಮಿನಿಮಮ್ ಅಂದ್ರೆ ಯಾವುದೇ ಹೈವೇ ಒಳಗಡೆ ನಾವು ಎಂಟ್ರಿ ಕೊಡ್ಬೇಕು ಅಂದ್ರೆ ಏನು ಟೋಲ್ ಅನ್ನ ಹಾಕಿರ್ತಾರೆ, ಟೋಲ್ ಎಡಭಾಗದಲ್ಲಿ ಒಂದು ಕ್ಲೀನ್ ಆಗಿ ನೋಟಿಫಿಕೇಶನ್ ಗಳನ್ನ ಹಾಕಿರ್ತಾರೆ. ಅದರಲ್ಲಿ ಬುದ್ಧಿವಂತರು ಏನ್ ಮಾಡ್ತಾರೆ ಅಂದ್ರೆ, ಈ ಟೋಲ್ ಅವರು, ಕಂಪನಿಯವರು ನೋಡಿ, ಬಸ್ಗೆ ಎಪ್ಪತ್ತೈದು ರೂಪಾಯಿ, ಕಾರ್ಗೆ ಐವತ್ತು ರೂಪಾಯಿ, ಲಾರಿಗೆ ನೂರು ರೂಪಾಯಿ, ಇನ್ನೂರು ರೂಪಾಯಿ ಅಂತೆಲ್ಲ ಹಾಕಿರ್ತಾರೆ. ಬಟ್ ಆದ್ರೆ ಸರ್ಕಾರ ಏನು ನಿಗದಿ ಮಾಡಿರುತ್ತಲ್ಲ ಈ ಹದಿನೈದು ವರ್ಷ ಅಥವಾ ಇಪ್ಪತ್ತು ವರ್ಷದಲ್ಲಿ ನಿಮ್ಮ ನಿಮ್ಮ ಏನು ಬಜೆಟ್ ಹಾಕಿರುತ್ತೆ ಅದನ್ನ ವಾಪಸ್ಸನ್ನ ಪಡೆದುಕೊಂಡು ಈ ರಸ್ತೆಯನ್ನ ಸರ್ಕಾರಕ್ಕೆ ಹಿಂದಿರಿಸಿ ಅನ್ನೋದು ಕ್ಲಿಯರ್ ನೋಟಿಫಿಕೇಶನ್ ಇರುತ್ತೆ. ಬಟ್ ನೀವು ಇಡೀ ಭಾರತ ದೇಶದಲ್ಲಿ ಯಾವುದೇ ಹೈವೇ ಎಂಟರ್ನ ನೀವು ಆಗಿ, ಇದು ವಿ ಐ ಪಿಗಳಿಗೆ ಮತ್ತೊಂದು ಮಗದೊಂದು ಎಲ್ಲಾ ನೋಟಿಸ್ ಬೋರ್ಡ್ ಅಲ್ಲಿ ಎಲ್ಲವನ್ನು ಹಾಕಿರ್ತಾರೆ. ನಮ್ಗೆ ಹದಿನೈದು ವರ್ಷಕ್ಕೆ ಅಧಿಕಾರ ಕೊಟ್ಟಿದ್ದಾರೆ, ಹದಿನೈದು ವರ್ಷ ಆದ್ಮೇಲೆ ಸರ್ಕಾರಕ್ಕೆ ಬಿಟ್ಕೊಡ್ತೀವಿ ಅಂತ ಎಲ್ಲೂ ಹಾಕಿರೋದಿಲ್ಲ.
ಸರ್, ಅದೇ ಅದೇ ಪ್ರಶ್ನೆ ಕೇಳೋಣ ಅಂದ್ಕೊಂಡೆ. ಈಗ ನಾವು ಸಾಮಾನ್ಯ ವ್ಯಕ್ತಿಗಳು, ಈಗ ನಮಗೆ ಗೊತ್ತಿರೋದಿಲ್ಲ ಇದು ಟೋಲ್ ಯಾವಾಗ ಮಾಡಿದ್ರು ಮತ್ತೆ ಯಾವಾಗ ಎಲ್ಲಿವರೆಗೂ ಇರುತ್ತೆ ಅಂತ. ಸೊ ಯಾಕೆ ಬೋರ್ಡ್ ಹಾಕಲ್ಲ ಅಲ್ಲಿ? ಈಗ ಸಾಮಾನ್ಯ ಜನಗಳಿಗೆ ಗೊತ್ತಾಗುತ್ತೆ, ಓ ನಾನು ಇಲ್ಲಿವರೆಗೂ ಟೋಕ್ಸ್ ಟ್ಯಾಕ್ಸ್ ಕಟ್ಟಬೇಕು, ಮೀನ್ಸ್ ಟೋಲ್ ಕಟ್ಟಬೇಕು, ಓ ಇನ್ನ ಐದೇ ವರ್ಷ ಕಟ್ಟಬೇಕು, ಇನ್ನ ಎರಡೇ ವರ್ಷ ಕಟ್ಟಬೇಕು, ಈ ರೀತಿ ಒಂದು ಮೈಂಡ್ ಸೆಟ್ ಬರುತ್ತೆ ಜನಗಳಿಗೆ. ಮತ್ತೆ ಜನಗಳು ಖುಷಿಯಿಂದ ಕಟ್ತಾರೆ, ಖುಷಿಯಿಂದ ಟ್ರಾವೆಲ್ ಮಾಡ್ತಾರೆ.
ನೋಡಿ, ಈಗ ನಾನು ಜನರಲ್ ಆಗಿ ನಾನು ಹೇಳ್ಬೇಕು ಅಂದ್ರೆ, ಈಗ ನಾವೇನೆ ಈಗ ಮೈಸೂರು ರೋಡ್ ಟೋಲ್ ಅಲ್ಲಿ ಹೋರಾಟ ಮಾಡ್ದು, ಮತ್ತೆ ನಮ್ಮ ತುಮಕೂರು ರೋಡ್ ಟೋಲ್ ಅಲ್ಲಿ ಹೋರಾಟ ಮಾಡ್ದು. ಈಗಲೂ ಏನಾಗ್ಬಿಟ್ಟಿದೆ ಅಂದ್ರೆ, ತುಮಕೂರು ರೋಡ್ ಟೋಲ್ ಅಲ್ಲಿ ಏನಾಗುತ್ತಂದ್ರೆ, ಯಾರು ಕಾರನ್ನ ನಿಲ್ಸಿ ಪ್ರಶ್ನೆ ಮಾಡ್ತಾನೆ, ನಮ್ಮ ಹಕ್ಕುಗಳನ್ನ ಚಲಾವಣೆ ಮಾಡ್ತಾರೆ, ಅಂತವ್ರನ್ನ ಬಿಟ್ಬಿಡ್ತಿದ್ದಾರೆ. ಮಾಮೂಲಿ ಏನಾಗುತ್ತೆ, ನಾವು ಅಷ್ಟೆಲ್ಲ ಹೋರಾಟ ಮಾಡಿ ಮನವಿಯನ್ನ ಕೊಟ್ಟು ಎಲ್ಲ ಚೀಫ್ ಸೆಕ್ರೆಟರಿಯಿಂದ ನೋಟಿಸ್ಗಳನ್ನ ಕೊಟ್ಟು ಮಾಡಿಸ್ತೋ, ಈಗ ಏನಾಗಿದೆ ಅಂದ್ರೆ ಅಲ್ಲಿ ಕಲೆಕ್ಷನ್ ಏಜೆಂಟ್ಗಳು, ಟೋಲ್ ಅಲ್ಲಿ ಕಲೆಕ್ಷನ್ ಏಜೆಂಟ್ಗಳು ಅಂತ ಇರ್ತಾರೆ, ಅವ್ರನ್ನ ತೆಗೆಸ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಎಲ್ಲಾ ಕಾರಲ್ಲಿ ಈಗ ಫಾಸ್ಟ್ಯಾಗ್ ಮ್ಯಾಂಡೇಟರಿ ಆಗಿದೆ, ಫಾಸ್ಟ್ಯಾಗ್ ಅನ್ನ ಹಾಕೊಂಡೇ ಇರ್ತಾರೆ, ಫಾಸ್ಟ್ಯಾಗ್ ಅಲ್ಲಿ ಕಟ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ.
ಫಾಸ್ಟ್ಯಾಗ್.
ಆಮೇಲೆ ಯಾರು ಪ್ರಶ್ನೆ ಮಾಡ್ತಾರೆ ಅವ್ರನ್ನ ಬಿಟ್ಬಿಡ್ತಾರೆ. ಯಾರು ಈಗ ನಾವೆಲ್ಲ ಏನ್ ಮಾಡ್ತೀವಿ, ಅಯ್ಯೋ ಇನ್ ನಿಂತ್ಕೊಂಡು ಯಾರು ಹತ್ತು ನಿಮಿಷ ಕಾಲವರ್ ಮಾತಾಡ್ಕೊಂಡ್ ಸಾಯ್ಬೇಕು ಇವ್ರ ಹತ್ರ ಅನ್ಕೊಂಡ್ ಕೊಟ್ಬಿಡ್ತೀವಿ. ಬಟ್ ಅದು ಇದೇನಾಗತ್ತೆ, ಒಬ್ಬೊಬ್ಬ ವ್ಯಕ್ತಿ ಇವತ್ತು ಒಂದು ಕಾರ್ಗೆ ಮಿನಿಮಮ್ ನಲ್ವತ್ತು ರೂಪಾಯಿ, ಅರವತ್ತು ರೂಪಾಯಿ, ನೂರ ಎಪ್ಪತ್ತು ರೂಪಾಯಿ ಅಂತ ಏನ್ ಇವ್ರು ಕಟ್ ಮಾಡ್ತಿದ್ದಾರೆ, ಒಂದು ಸಲ ಒಂದು ರಸ್ತೆನಲ್ಲಿ ಒಂದೂವರೆಯಿಂದ ಎರಡು ಲಕ್ಷ ವೆಹಿಕಲ್ ಸಂಚಾರ ಮಾಡ್ತವೆ. ಇವತ್ತು ಒಂದ್ ಎರಡು ಲಕ್ಷ ವೆಹಿಕಲ್ ಓಡಾಡ್ತವೆ ಅಂದ್ರೆ ಎರಡ್ ಲಕ್ಷ ಇಂಟು ನಲ್ವತ್ತು ರೂಪಾಯಿ ಎಷ್ಟಾಗುತ್ತೆ? ಇಲ್ಲ ಒಂದ್ ಐವತ್ ಸಾವಿರ ವೆಹಿಕಲ್ ಓಡಾಡ್ತವೆ, ಐವತ್ ಸಾವಿರ ವೆಹಿಕಲ್ ನ ಎಷ್ಟಾಗುತ್ತೆ? ದೊಡ್ಡ ಬಜೆಟ್ ಅವೆಲ್ಲ. ಈ ಒಂದು ದಿನಕ್ಕೆ ಮೂರ್ ಕೋಟಿ ನಾಲ್ಕು ಕೋಟಿ ಮಿನಿಮಮ್ ಯಾವ್ದೋ ಒಂದು ಸಣ್ಣ ಟೋಲಲ್ಲಿ ಆದ್ರೂ ಮೂವತ್ ಲಕ್ಷ ಐವತ್ ಲಕ್ಷ ಕಲೆಕ್ಷನ್ ಮಾಡ್ತಾ ಇರ್ತವೆ. ಅದೇನಾಗುತ್ತೆ, ಈಗ ನಮ್ಮ ನೈಸ್ ರೋಡ್ದೆ ಟೋಲ್ ಆಗೋಗಿತ್ತು, ನಮ್ಮಲ್ಲಿ ನೈಸ್ ರೋಡ್ ಟೋಲು ಮುಗಿದೋಗಿತ್ತು. ಮುಗಿದೋದ್ರೂ ಸಹ ಮತ್ತಿನ್ನು ನಮಗ್ ದುಡ್ಡೇ ಕಲೆಕ್ಷನ್ ಆಗಿಲ್ಲ ಅಂದ್ಬಿಟ್ಟು ಮತ್ತೆ ಎಕ್ಸ್ಟೆನ್ಷನ್ ಅನ್ನ ಮಾಡಿಸ್ಕೊಂಡು ಕಲೆಕ್ಷನ್ ಮಾಡ್ತಿದ್ದಾರೆ. ಇದೇನಾಗುತ್ತೆ ಅಂದ್ರೆ ಜನಗಳಿಗೆ ಹಗಲು ದರೋಡೆ. ಈಗ.